ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಶ್ರೀ ಶಕ್ತಿಪೀಠ ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನ ನೋಡ್ರಿ. ಇದು ಹುಲಿಗೆಮ್ಮ ದೇವಿ ಗುಡಿ. ಇದಕ್ಕೆ ಎರಡು ಕಡೆಯಿಂದ ಈ ಗುಡಿಗೆ ದರ್ಶನ ಮಾಡ್ಕೋಬೇಕು ಅಂದ್ರೆ ಎರಡು ಕಡೆಯಿಂದ ಹೋಗುವಂಥ ಒಂದು ಮಾರ್ಗ. ಇನ್ನು ಹಿಂದಿನ ಒಂದು ವಿಡಿಯೋದೊಳಗೆ ಇಲ್ಲಿ ಬಂದಿಂದ ಹೊಳಿ ಜಳಕ ಮಾಡಿ ದರ್ಶನ ತಗೋಬೇಕು ಅನ್ನುವಂಥ ಒಂದು ವಾಡಿಕೆ, ಅದೊಂದು ಪದ್ಧತಿ. ಅದು ಹೊಳಿ ಕಡೆಯಿಂದ ಬರುವಂಥ ರಸ್ತೆ. ಇದು ಈ ಕಡೆಯಿಂದ ಹೋಗ್ಬೇಕಾದ್ರೆ ನೋಡ್ರಿ, ಇಲ್ಲಿ ವಿಚಾರಣೆ ಮಾಡುವಂಥ ಒಂದು ಕೌಂಟ್ರ್ ಐತಲ್ಲ, ಇಲ್ಲಿ ವಿಚಾರಣಾ ಕೇಂದ್ರ, ಅದರ ಪಕ್ಕದಲ್ಲೇ ಇಲ್ಲಿ ಐತಿ ನೋಡ್ರಿ.
ಅಂತ ಬಂದು ಕುಂಭಗಳು ಮಾಡಿ
ಬರ್ರಿ, ಇಲ್ಲೊಬ್ಬರು ದೇವಿಯ ಆರಾಧಕರದಾರ. ಬರ್ರಿ, ಆ ಒಂದು ದೇವಿಯನ್ನ ಆರಾಧನೆಯನ್ನ ಕೇಳ್ಕೊಂಡು ಹೋಗೋಣ ಬರ್ರಿ.
ಅಂತ ಬಂದು ಬೇಟ ಬಂದು ಒಂದು ಕುಂಭಗಳು ಮಾಡಿ ಸೇವೆಗಳು ಅಂತ ತುಂಬಿ ರಾಜವಂತ ಏರಿಸಿ ಮಕ್ಕಳ ಸಂತಾನ ಸಂತಾನ ಬೆಳೆ ಎಲ್ಲ ಹೂಡಿಸಿ ಉಂತಾರವಾಗಿ ಉದ್ಧಾರ ಆಗ್ಬೇಕಂತ ಬೇಡಿಸಿಂದ ಬಾಯಿವಾ ಅಮ್ಮ ಜಗದಂಬೆ ಹುಲಿಗೆಂಬಿ.
ಆ ಒಂದು ದೇವಿ ಆರಾಧಕರು ಇವರು. ಇವರ ಒಂದು ಈ ಥರ ಸೇವೆ ಇವರ ಒಂದು ಕರ್ತವ್ಯ ಅನ್ನುವಂಥ ಒಂದು ಕಾರ್ಯ ಇವ್ರದ್ದು ಇರ್ತೈತಿ. ಇವ್ರು ಈ ರೀತಿನ ಒಂಥರ ಸೇವೆ ಮಾಡ್ಬೇಕಂತ ಅವ್ರ ಒಂದು ಆಚರಣೆ ಹಂಗಿರ್ತೈತಿ. ಬರ್ರಿ, ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾರ ನೋಡ್ರಿ, ಕಾಲ್ ಮೇಲೆ ನೀರು ಹಾಕೊಳುವಂಥ ಪದ್ಧತಿ ನಮ್ಮ ಯಾವಾಗ್ಲಿಂತ್ರೂ ಮನೆಯೊಳಗೆ ಊರೊಳಗೂ ಇರ್ತೈತಿ. ಆನಂತರ ಯಾವುದೇ ದೇವ್ರಿಗೆ ಹೋಗ್ಬೇಕಾದ್ರೂ ಕಾಲ್ ಮೇಲೆ ನೀರು ಹಾಕೊಂಡು ಬರ್ರಿ ಅನ್ನುವಂಥ ಅದು ಅಲ್ಲಿ ಇಲ್ಲಿ ನೋಡಿರ್ತೀವಿ ನೋಡ್ರಿ. ಅದೇ ಥರ ಇಲ್ಲಿ ಈ ಕಡೆಯಿಂದ ಒಳಗೆ ಹೋಗ್ಬೇಕಾರ ನೋಡ್ರಿ, ಕಾಲ್ ಮೇಲೆ ನೀರು ಹಾಕೊಳುವಂಥ ಒಂದು ವ್ಯವಸ್ಥೆ ಹೆಂಗೆ ಮಾಡ್ಯಾರ ನೋಡ್ರಿ ಇಲ್ಲಿ. ಈ ಥರ ಕಾಲು ತೊಳ್ಕೊಂಡು ದೇವರಿಗೆ ಹೋಗ್ಬೇಕು. ಅದು ಒಂದು ವಿಶಿಷ್ಟವಾದಂಥ ಒಂದು ಪದ್ಧತಿ ನೋಡ್ರಿ. ಈ ಕಡೆಯಿಂದ ಹೋದ್ರೆ ಈ ಥರ ಬರ್ತೈತೆ ನೋಡ್ರಿ. ನಮಗೊಂದು ವಿಶೇಷವಾದಂಥ ಒಂದು ನೋಡೋ ಒಂದು ಭಾಗ್ಯ ನೋಡ್ರಿ. ಇವತ್ತಿನ ದಿನ ಹುಂಡಿ ಎಣಿಕೆ, ಆ ದೇವರಿಗೆ ಭಕ್ತಾದಿಗಳು ಹಾಕಿದಂಥ ಹುಂಡಿಯೊಳಗೆ ದಕ್ಷಿಣೆ ಹಾಕಿದಂಥ ಒಂದು ವಿಶೇಷ ಲೆಕ್ಕ ಇವತ್ತಿನ ದಿನ ನೋಡ್ರಿ. ಹುಂಡಿ ಎಣಿಕೆ ಕಾರ್ಯಕ್ರಮ ಐತಿ ಇಲ್ಲಿ ನೋಡ್ರಿ. ಹೆಂಗೆ ಆ ಒಂದು ಎಣಿಕೆ ಕಾರ್ಯಕ್ರಮ ಹೆಂಗೆ ನಡಿತೈತಿ ನೋಡ್ರಿ. ಭಾಳ ಜಾಗೃತಿಯಿಂದ ಬಿಗು ಬಂದೋಬಸ್ತಿ ಒಳಗೆ ನಡಿತೈತಿ ನೋಡ್ರಿ. ಅಲ್ಲಿ ಪೊಲೀಸರು ಒಂದು ಕಾರ್ಯನೂ ಕಾರ್ಯಾಚರಣೆ ಐತೆ. ಪೊಲೀಸರು ಸಹ ಅವ್ರ ಒಂದು ಸಮ್ಮುಖದಾಗೂ ನಡೆಯತೈತಿ. ಬರ್ರಿ, ಈಗೊಂದು ಆ ದೇವಿ ದರ್ಶನ ಮಾಡ್ಕೊಂಬರೋಣ. ಆ ದೇವಿ ದರ್ಶನ ಮಾಡ್ಕೋಬೇಕಾದ್ರೆ ದೇವಿಗೆ ಒಂದು ಪ್ರದಕ್ಷಿಣೆ ಹಾಕ್ಬೇಕಾಗತ್ತ ನೋಡ್ರಿ. ಅಲ್ಲಿ ದೇವಿ ಗರ್ಭಗುಡಿ ಐತಿ ನೋಡ್ರಿ. ಇದು ಆ ಗುಡಿ ಮೇಲೆ ಇರುವಂಥ ಒಂದು ವಿಶಿಷ್ಟ ಆ ಕೆತ್ತನೆಗಳದಾವಲ್ಲ, ಆ ಕೆತ್ತನೆಗೂ ವಿಶೇಷವಾದಂಥ ಒಂದು ಅರ್ಥ ಐತಿ ನೋಡ್ರಿ. ಆ ದೇವಿ ಒಂದು ಅವತಾರವನ್ನು ಪ್ರತಿಯೊಂದು ಅವತಾರದ ಒಂದು ಕುರು ಒಂದು ಸಂಕೇತನ ಆ ಚಿತ್ರದೊಳಗೆ ಚಿತ್ರಿಸ್ಯಾರ. ಇಲ್ಲಿ ನೋಡ್ರಿ, ದೊಡ್ಡದೊಂದು ಚಿತ್ರ ಐತಲ್ಲ, ಇದು ಒಬ್ಬ ರಾಕ್ಷಸರನ್ನ ಸಂಹಾರ ಮಾಡಿದ ಒಂದು ಕುರುವಿಗಾಗಿ, ಒಂದು ಗುರುತಿಗಾಗಿ ನೋಡ್ರಿ ನೀವು ನೋಡ್ಬೋದು. ನೋಡ್ರಿ, ಆ ಸಿಂಹನ ಹತ್ತಿ ಬಂದಂಥ ದೇವಿ ಒಬ್ಬ ರಾಕ್ಷಸರನ್ನ ಕೆಳಗೆ ಬಡ್ದಾರ. ತ್ರಿಶೂಲಿಂದ ಅವರ ಒಂದು ನೋಡ್ರಿ ಅವರ ದೇಹಕ್ಕೆ ಚುಚ್ಚಾರ ಕಾಣ್ತೈತಿ. ಈ ಇದರ ಸುತ್ತಲೂ ಇನ್ನೂ ವಿಶೇಷವಾದಂಥ ಒಂದು ಚಿತ್ರಕಲೆಗಳ ಚಿತ್ರಗಳು ಅದಾವು ನೋಡ್ರಿ. ಇದ ನೋಡ್ರಿ ದೇವಿಯ ಗರ್ಭಗುಡಿ, ದೇವಿ ಒಂದು ಮೂಲ ಗದ್ದುಗೆ ಇಲ್ಲೇ ಐತಿ. ಪ್ರದಕ್ಷಿಣೆ ಹಾಕೊಂಬರೋಣ ನೋಡ್ರಿ. ಇಲ್ಲಿ ಒಂದು ಕುಂಕುಮ ಅರ್ಚನೆ ಅಂದ್ರೆ ಕುಂಕುಮಾರ್ಚನೆ ಮಾಡುವಂಥ ಒಂದು ವಿಶೇಷ ಪೂಜೆ. ಆ ಒಂದು ವಿಶೇಷ ಪೂಜೆಯನ್ನ ಈ ಕೊಠಡಿ ಒಳಗೆ ಮಾಡ್ತಾರೆ. ಇದು ಗರ್ಭಗುಡಿ ಒಳಗನ ಬರ್ತೈತಿ. ಇದು ಇಲ್ಲೇ ಐತಿ ನೋಡ್ರಿ. ಬರ್ರಿ ದೇವಿ ಒಂದು ಗುಡಿನ ಪ್ರದಕ್ಷಿಣೆ ಹಾಕೊಂಬರೋಣ ನೋಡ್ರಿ. ಪ್ರದಕ್ಷಿಣೆ ಹಾಕುವಂಥ ಒಂದು ವಿಶೇಷ ಮಾಹಿತಿ ತೊಗೊಳೋದಂತಂದ್ರೆ ನೋಡ್ರಿ, ದೇವಿ ಒಂದು ಇದು ಗುಡಿಯ ಹೊರಗಡೆನ ಎಲ್ಲ ಒಂದು ಕೆತ್ತನೆಯ ಚಿತ್ರಗಳು ಕಾಣ್ತಾವು ನೋಡ್ರಿ. ಇಲ್ಲೊಂದು ವಿಶೇಷವಾದಂಥ ಒಂದು ಆಕಾರಗಳು ಕಾಣ್ತಾವ. ಒಂದೊಂದು ಮೂರ್ತಿಗೂ ಒಂದೊಂದು ವಿಶೇಷವಾದಂಥ ಒಂದು ಇತಿಹಾಸ ಇರ್ತೈತಿ, ಒಂದು ಪುರಾಣ ಇರ್ತೈತಿ, ಒಂದು ಹಿಸ್ಟ್ರಿ ಇರ್ತೈತಿ. ಅದ್ರ ಹಿಂದೆ ಆ ದೇವಿ ಒಂದು ಚರಿತ್ರೆಯನ್ನು ಸೂಚಿಸುವಂಥ ಇವು ದೃಶ್ಯಗಳು ನೋಡ್ರಿ. ಅದ ಪ್ರಕಾರ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ವಿಶೇಷವಾದಂಥ ಒಂದು ಚಿತ್ರವನ್ನು ಬಿಡಿಸ್ಯಾರ ಇಲ್ಲಿ ನೋಡ್ರಿ. ಆಂಧ್ರ ಪ್ರದೇಶದ ನೋಡ್ರಿ, ಆಂಧ್ರ ಪ್ರದೇಶದಾಗ ಆಗಿರುವಂಥ ಒಂದು ಘಟನೆಯನ್ನು ಇಲ್ಲೊಳಗೆ ತೋರಿಸ್ತಾರೆ ನೋಡ್ರಿ ಇಲ್ಲಿ. ಇದರ ಜೊತೆಗೆ ಇಲ್ಲಿ ನೋಡ್ರಿ ಒಂದು ರೈಲಿನ ಚಿತ್ರವನ್ನು ತೋರ್ಸಕತ್ತಾರ. ಆವಾಗ ಉಗಿ ಬಂಡಿಗಳು ಅಂತಿದ್ದು, ಇಡ್ಲಿ ಇಂಜಿನ್ಗಳು ನೋಡ್ರಿ, ಅಂಥ ಒಂದು ಚಿತ್ರವನ್ನು ಬಿಡಿಸ್ಯಾರ. ಆ ಒಂದು ವಿಶೇಷವಾದಂಥ ಒಂದು ಘಟನೆಯನ್ನು ಇದ್ರಾಗ ಚಿತ್ರಿಸ್ಯಾರ. ಆಂಧ್ರ ಪ್ರದೇಶದ ಪೆನ್ನೋಬೊಳಂ ಗ್ರಾಮದ ಶ್ರೀ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಯವರು ಶ್ರೀ ಶ್ರೀ ಹುಲಿಗೆಮ್ಮ ದೇವಿಯವರಿಗೆ ಪ್ರತಿ ಆಗಿ ಹುಣ್ಣಿಮೆಗೆ ಉಡಿ ತುಂಬುವ ಸಾಮಾನು ಕೊಡುವ ಸಂದರ್ಭದ ಚಿತ್ರ ನೋಡ್ರಿ. ಈ ಥರದ ಒಂದು ಇತಿಹಾಸ ಇರುವಂಥ ಒಂದು ಚಿತ್ರವನ್ನು ಇಲ್ಲಿ ಪೇಂಟಿನ ಮುಖಾಂತರ ಬಿಡಿಸ್ಯಾರ. ಆದ್ರೆ ಇಲ್ಲಿ ಈ ಥರ ಗುಡಿ ಮೇಲೆ ಇಲ್ಲಿ ನೋಡ್ಬೋದು ನೀವು, ಈ ಥರದ ಒಂದು ವಿಶೇಷ ಅರ್ಥ ಇರುವಂಥ ಒಂದು ಚಿತ್ರಗಳವು ನೋಡ್ರಿ. ಗುಡಿ ಉದ್ದಕ್ಕೂ ಪೂರ್ತಿ ಸುತ್ತಲೂ ಅದಾವ ನೋಡ್ರಿ. ನೋಡ್ರಿ, ಇದು ಹಿಂಭಾಗದಲ್ಲಿ ಬರುವಂಥ ಇದು ಗೋಪುರ ನೋಡ್ರಿ. ಆ ಗುಡಿ ಗರ್ಭಗುಡಿಗಿನ ಮೇಲಿರ್ತತಲ್ಲ ಅಂತ ಒಂದು ಗೋಪುರದ ಇದು ಕಳಸ ಅಂತ ಒಂದು ಗೋಪುರ ನೋಡ್ರಿ ಇದು. ನೋಡ್ರಿ, ಎಷ್ಟೊಂದು ಇವು ಚಿತ್ರಗಳು ಕಾಣ್ತಾವಲ್ಲ, ಅದು ಪ್ರತಿಯೊಂದೂ ಅಂತ ಒಂದು ದೇವಿಯ ಇತಿಹಾಸ ಇರ್ತೈತಿ.
ಇಂಥ ಒಂದು ಮಹಾಶಕ್ತಿ ಇರುವಂಥ ಹುಲಿಗೆಮ್ಮ ದೇವಿ ನೋಡ್ರಿ. ಇಂಥ ಒಂದು ವಿಶೇಷ ಪುಣ್ಯಕ್ಷೇತ್ರ ಇದು ನೋಡ್ರಿ. ಇದು ಭಾಳ ಪುರಾತನ ಕಾಲದಾಗಲಿಂದ ಇರುವಂಥ ಗುಡಿ. ಒಂದು ವಿಶೇಷ ಕಟ್ಟಡ ಕೆಲವು ವರ್ಷಗಳ ನಂತರ ಕ್ರಮೇಣ ಆಗಿರ್ತೈತಿ. ಆದ್ರೆ ದೇವಿ ಒಂದು ವಿಗ್ರಹ ಉದ್ಭವ ಆಗಿದ್ದು ಪುರಾತನ ಕಾಲದಿಂದ. ಅದು 800, 1000, 2000 ವರ್ಷಗಳ ಇತಿಹಾಸ ಇರ್ತಾವು ನೋಡ್ರಿ. ಒಂದು ದೇವಿ ಪ್ರದಕ್ಷಿಣೆ ಹಾಕಿದ್ರು ಪೂರ್ತಿಯಾಗಿ ಪ್ರತಿಯೊಂದನ್ನು ಒಂದೊಂದು ಚಿತ್ರವನ್ನು ನೀವು ನೋಡಿದ್ರಿ. ಆ ದೇವಿ ಒಂದು ಇತಿಹಾಸ ಸಾರುವಂಥ ಚಿತ್ರಗಳು ಇವು. ಇವು ದೇವಿ ಗುಡಿ ಮೇಲ್ಭಾಗದಲ್ಲಿ ಬರ್ತಾವು ನೋಡ್ರಿ. ಒಂದು ಪ್ರದಕ್ಷಿಣೆ ಮುಗೀತೀಗ ನಮ್ಮದು ನೋಡ್ರಿ. ವಿಶೇಷ ಮಾರ್ಗ ಇಲ್ಲೈತಲ್ಲ, ದರ್ಶನಕ್ಕೆ ಹೋಗ್ಬೇಕಾರೆ, ಆ ದೇವಿಯ ದರ್ಶನ ಮಾಡ್ಕೋಬೇಕಾದ್ರೆ ವಿಶೇಷ ಮಾರ್ಗ ಐತಿ. ಅಲ್ಲಿ ಕೌಂಟ್ರದಾಗ ಕೇಳಿ ಮಾಹಿತಿ ತಗೋಬಹುದು ನೋಡ್ರಿ. ಒಂದು ದೇವಿಯ ಪ್ರದಕ್ಷಿಣೆ ಸಂಪೂರ್ಣ ಮುಗೀತಿ. ದೇವಿಗೆ ಪ್ರದಕ್ಷಿಣೆ ಹಾಕಿ ದೇವರಿಗೆ ಹೋಗ್ಬೇಕು. ಆ ದೇವಿ ಒಂದು ಗುಡಿಗೆ ಹೋಗ್ಬೇಕಾದ್ರೆ ಒಂದು ಯಾವುದೋ ದೇವ್ರಿಗೆ ಹೋದ್ರೂ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಕ್ಕೆ ಹೋಗ್ಬೇಕು ಅನ್ನುವಂಥ ಒಂದು ಆಚರಣೆ ಪದ್ಧತಿ ಐತಿ ನೋಡ್ರಿ. ಇದು ದೇವಿಯ ಬಲಭಾಗದಾಗ ಬರುವಂಥ ಗೇಟು ನೋಡ್ರಿ. ಇದು ಪ್ರತಿಯೊಂದು ಒಂದು ಗೋಪುರಕ್ಕೂ ವಿಶೇಷವಾದಂಥ ಒಂದು ಚಿತ್ರನ ಕೆತ್ತ್ಯಾರ. ಇದು ದೇವಿ ಎಡಭಾಗದಾಗ ಕಾಣೋದು. ಇದು ಹೊಳಿಯಿಂದ ಬರಬೇಕಾದ್ರೆ ಅದ್ರಾಗ ಹಾಸಿ ಬಂದೇವಲ್ಲ ನಾವು ಹಿಂದಿನ ವಿಡಿಯೋದಾಗ ನೋಡೀರಿ ಆ ಒಂದು ಗೋಪುರ ನೋಡಿ. ಇದು ದೇವಿ ಗುಡಿ ಮುಂದಿರುವಂಥ ಗುಡಿ ಆವರಣದಾಗ ನಿಂತು ತೋರ್ಸಾಕತ್ತಿದಂಥ ಜಾಗ ಇದು ನೋಡ್ರಿ. ಒಂದು ಪ್ರದಕ್ಷಿಣೆ ಆಯ್ತು. ಈ ಒಂದು ಗುಡಿ ಎದುರಿಗಿನೇ ಇಲ್ಲಿ ನೋಡ್ರಿ, ಇಲ್ಲಿ ಒಂಥರದ ವಿಶೇಷ ಜಾಗ ಕಾಣಿಸ್ತೈತಿ, ನೋಡಾಕತ್ತೀರಿ. ಇಲ್ಲಿ ತ್ರಿಶೂಲ ಇಟ್ಟು ಪೂಜೆ ಮಾಡ್ಯಾರ. ಇದು ಭಾಳ ಮಹತ್ವದಾದಂಥ ವಿಶೇಷವಾದಂಥ ಒಂದು ಸ್ಥಳ ಇದು. ದೇವಿ ಎದುರುಗಡೆ ಬರುವಂಥದ್ದು ಇದು ನೋಡ್ರಿ. ಇದು ಜಾತ್ರೆ ಅಂದ ಭಾಳ ವಿಶೇಷ ಇರ್ತೈತಿ. ಇಲ್ಲಿ ದೇವಿಯ ಪೂಜಾರಿಯವರು ಕುದಿಯುವಂಥ ಹುಗ್ಗಿಯನ್ನು, ಬಾಣವನ್ನು, ಎಡೆಯನ್ನು ಕೈಯಿಂದನ ತೆಗೆದು ಎಲ್ಲ ಭಕ್ತರಿಗೆ ಪ್ರದರ್ಶನ ಮಾಡ್ತಾರ ಅನ್ನೋ ಒಂದು ಭಾಳ ವಿಶೇಷ ಆಚರಣೆ ಇಲ್ಲಿ ಐತಿ. ಇಂಥ ಎಲ್ಲ ಒಂದು ಇತಿಹಾಸ ಒಂದು ಪವಾಡವನ್ನು ಮುಂದಿನ ಒಂದು ವಿಡಿಯೋದಾಗ ತಿಳಿ ನೋಡ್ಕೊಂಡು. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.